ಕುದಿಸ್ಕೋಬೇಕಾಗತ್ತೆ ಚೆನ್ನಾಗಿ. 4ರಿಂದ 5 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಳ್ಳಿ. ಆವಾಗ ಉಪ್ಪು ಖಾರ ಟೇಸ್ಟ್ ನೋಡ್ಕೊಳ್ಳಿ. ಖಾರ ಅಥವಾ ಉಪ್ಪು ಕಮ್ಮಿ ಆಗಿದ್ರೆ ಇನ್ನೊಂದು ಸ್ವಲ್ಪ ಸೇರಿಸ್ಕೊಳ್ಳಿ. ನನಗೆ ಉಪ್ಪು ಕಡಿಮೆ ಅನ್ನಿಸ್ತು, ಅದಕ್ಕೆ ಮತ್ತೊಂದು ಚೂರು ನಾನಿಲ್ಲಿ ಉಪ್ಪನ್ನು ಸೇರಿಸಿದ್ದೇನೆ. ಆವಾಗಲೇ ಬೇಯುವಾಗ ಕಲ್ಲುಪ್ಪು ಹಾಕಿದ್ನಲ್ಲ, ಅದಕ್ಕಾಗಿ ಇನ್ನೊಂದು ಚೂರು ಉಪ್ಪನ್ನು ಸೇರಿಸಿದ್ದೇನೆ. ಈಗ ನೋಡಿ, ಸೈಡಿಗೆಲ್ಲ ಎಣ್ಣೆ ಬಿಟ್ಟಿದೆ, ರೆಡಿಯಾಗಿದೆ ಉಪ್ಪಿನಕಾಯಿ. ತುಂಬ ಚೆನ್ನಾಗಿ ಈ ಥರ ಸೈಡ್ ಎಣ್ಣೆ ಬಿಡ್ತಾ ಇರಬೇಕು. ಆವಾಗ ನಮಗೆ ಉಪ್ಪಿನಕಾಯಿ ರೆಡಿಯಾಗಿದೆ ಅಂಥೇಳಿ ಗೊತ್ತಾಗುತ್ತೆ ಫ್ರೆಂಡ್ಸ. ಇದು ಫುಲ್ ಆರಬೇಕು ನಮಗೆ, ಮಿನಿಮಮ್ 2ರಿಂದ 3 ಗಂಟೆಗಳ ಕಾಲ ಆರಿದ ಮೇಲೆ ಒಂದು ಗಾಜಿನ ಡಬ್ಬಿಯಲ್ಲಿ ನೀವು. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಇಲ್ಲಿ ನೀರು ದೋಸೆ ಮಾಡತ್ತೀನಿ. ಇವತ್ತು ತುಂಬ ದಿನ ಆಯಿತು ಮಾಡಿರಲಿಲ್ಲ ನೀರು ದೋಸೆ. ನೀರು ದೋಸೆ ಹಾಗೂ ತಿಮಾರಿ ಚಟ್ನಿ ರೆಡಿಯಾಗಿದೆ. ಚಟ್ನಿ ಅಂತೂ ನೋಡಿ ಇಲ್ಲಿ ದೋಸೆ ಚಟ್ನಿ. ಶ್ರೇಯಾ ನೋಡಿ, ವೈಟ್ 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 ಚೆನ್ನಾಗಿ ಬಂದಿದೆ ದೋಸೆ, ರೆಡಿ ಆಗಿದ್ದಾವೆ. ಶ್ರೇಯಮ್ಮ ಬನ್ನಿ. ಇವತ್ತಿನ ಬೆಳಗ್ಗೆ ತಿಂಡಿ ದೋಸೆ ಚಟ್ನಿ. ಸ್ವಲ್ಪ ಎಣ್ಣೆ ಹಾಕೋಬೇಕಾಗತ್ತೆ. ಎಣ್ಣೆ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಹಾಕೊಡ್ಲ ಚಟ್ನಿ ಇದನ್ನ? ಬನ್ನಿ ನೋಡಿ, ಇಲ್ಲಿ ತಿಮಾರಿ ಚಟ್ನಿ ರೆಡಿಯಾಗಿದೆ ಸಖತ್ತಾಗಿ. ಇವತ್ತು ತಿಮಾರಿ ಇಲ್ಲೇ ಮನೆ ಹತ್ರದ್ದೇ ಇತ್ತು. ಶ್ರೇ ನೋಡು, ಧನುಷ್, ಧನುಷ್ ಅದು ಇಲ್ಲೇ ಕ್ಲೀನ್ ಶ್ರೇ. ಇದು ಮ್ಯಾಲ ಮುಚ್ಚಳ ಕೊಡು, ಮುಚ್ಚಳ ಕೊಡು, ದೋಸೆ ಮುಚ್ಚ ಬೇಕು, ಮುಚ್ಚು. ಹ್ಞೂ, ಎರಡ ಎರಡ ನೋಡಿ ಸಾಕು. ಹ್ಞೂ, ಮಸ್ತಾಗಿದೆ ಫ್ರೆಂಡ್ಸ. ಬನ್ನಿ, ಇಲ್ಲಿ ತೋರಿಸ್ತೇನೆ ಯಾವ ಥರ ಬಂದಿದೆ ಅಂತ.
ನೋಡಿ, ನೀರು ದೋಸೆ, ಪುದೀನ ಚಟ್ನಿ ಚೆನ್ನಾಗಿದೆ ಫ್ರೆಂಡ್ಸ್. ಇಷ್ಟು ಚಟ್ನಿ ಮಾಡಿದ್ದೆ ಬೆಳಿಗ್ಗೆ, ಪುದೀನ ಚಟ್ನಿ ಹಾಗೆ ನೀರು ದೋಸೆ ಹಿಟ್ಟು ರೆಡಿ ಇತ್ತು. ಇನ್ನೂ ಯಜಮಾನ್ರು ಬಂದಿಲ್ಲ. ಇದನ್ನ ಧನುಷನಿಗೆ ಕೊಡ್ತೇನೆ ಈಗ. ಇಲ್ಲಿ ಕೂಡ ಹಾಕಿದ್ದೇನೆ. ಇವತ್ತು ಟ್ಯಾಕ್ಟ್ರ್ ಬಂದಿದ್ದೆ ಅಲ್ಲಿ ಬಾವಿ ತೋಡಲಿಕ್ಕೆ. ಮಳೆ ಬರೋ ಥರ ಆಗಿದೆ. ಮೋಡ ನೋಡಿ, ಎಷ್ಟು 10 ಗಂಟೆ ಆಗ್ತಾ ಬಂದಿದೆ ಬೆಳಗ್ಗೆ ಟೈಮ್. ಈಗ ಮೋಡಾಗಿದೆ. ಧನುಷ್ ತಗೋರು. ಚಟ್ನಿ ಹೇಗಿದೆ ಅಮ್ಮ? ಖಾರ ಇದೆ ಜಾಸ್ತಿ? ಹೌದಾ? ಖಾರ ಖಾರ ಇರ್ಬೇಕು ಚಟ್ನಿ, ಚೆನ್ನಾಗಿರುತ್ತೆ ಅಲ್ಲ ಧನುಷ್? ಫ್ರೆಂಡ್ಸ್, ಟೊಮೆಟೊ ತಂದಿದ್ದಾರೆ. ಟೊಮೆಟೊದು ಏನಾದರೂ ಮಾಡಬೇಕೀಗ. ತೊಳೆದು ಆರಾಕಿದ್ದೇನೆ, ನೀರು ಇರಬಾರ್ದು ಅದರಲ್ಲಿ ಅಂಥೇಳಿ. ಇಲ್ಲಿ ಮೇಲ್ಗಡೆ ಫ್ಯಾನ್ ಹಾಕಿದಾರಲ್ಲ, ಅದಕ್ಕಾಗಿ. ಮಸ್ತಿದೆ ಮಾತ್ರ. ಇಲ್ಲಿ ನೋಡಿ, ಚಿಕ್ಕು ಮನೆಯದ್ದು ತುಂಬ ಸ್ವೀಟ್ ಇದೆ, ನಮ್ಮ ಅಮ್ಮರ ಮನೆಯದ್ದು. ಇದು ಒಂದು ಪಪ್ಪಾಯ ನಮ್ಮ ಮನೆಯದ್ದೇನೆ. ಮೊನ್ನೆ ಶ್ರೇಯಾ ಕೊಯ್ದಿಟ್ಟಿದ್ದಾಳೆ. ಹಣ್ಣಾಗಿದೆ, ಕಟ್ ಮಾಡ್ಬೇಕು ಶ್ರೇಯಮ್ಮ ಇವತ್ತು. ಇನ್ನೊಂದು ಹಣ್ಣಾಗಿದೆ ಹಿಂದ್ಗಡೆ, ನಾಳೆ ಕೊಯ್ರಿ. ಹಾಂ, ನೋಡಿ ಈಗ ಇಲ್ಲಿ ಕೂಡ ರೆಡಿ ಇದೆ. ತೆಗಿತೇನೆ ಫ್ರೆಂಡ್ಸ, ತೆಗೆದ್ಮೇಲೆ ಸಿಗ್. ನೋಡಿ ಫ್ರೆಂಡ್ಸ, ಬೆಳಗ್ಗೆ ಟೊಮೆಟೊ ತೋರಿಸಿದ್ನಲ್ಲ, ತುಂಬಾ ಟೊಮೆಟೊ ತಂದಿದ್ರು ಯಜಮಾನ್ರು. ಅದಕ್ಕಾಗಿ ಟೊಮೆಟೊ ಉಪ್ಪಿನಕಾಯಿ ಹಾಕಬೇಕು. ಗೊಜ್ಜೆಲ್ಲ ಮಾಡಿಟ್ಟಿದ್ನಿ, ದರಸರ ಗೊಜ್ಜು ಖಾಲಿ ಆಗಿತ್ತು. ಉಪ್ಪಿನಕಾಯಿ ಹಾಕ್ತಾ ಇದ್ದೀನಿ ನೋಡಿ. ಟೊಮೆಟೊ ಉಪ್ಪಿನಕಾಯಿ ತೊಗೊಂಬೇಕು. ಇಲ್ಲಿ ಟೊಮೆಟೊ ಉಪ್ಪಿನಕಾಯಿ, ಇಲ್ಲಿ ಟೊಮೆಟೊ ಮಸಾಲೆ ಹಾಕಿ ಈಗ ಬೇಯಿಸಿ ಆಗಿದೆ. ಇದಕ್ಕೊಂದು ಒಗ್ಗರಣೆ ಕೊಡಬೇಕು, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಒಗ್ಗರಣೆ ಕೊಡಲಿಕ್ಕೆ ಒಂದು ಬಾಣಲಿ ಕೂಡ ರೆಡಿ ಮಾಡಿಟ್ಟಿದ್ದೇನೆ. ಒಗ್ಗರಣೆ ಒಂದು ಕೊಟ್ಟರೆ ಆಯ್ತು ನೋಡಿ. ನೋಡಿ, ಎಣ್ಣೆ ಹೇಗೆ ಬಿಟ್ಕೊಳ್ತಾ ಇದೆ, ಸೈಡೆಲ್ಲ ಕಾಣ್ತಿರ್ಬೋದು, ಎಣ್ಣೆ ಚೆನ್ನಾಗಿ ಬಿಟ್ಕೊಳ್ತಾ ಇದೆ. ಉಪ್ಪಿನಕಾಯಿಗೆ ಯಾವಾಗಲೂ ಎಣ್ಣೆನೇ ಜಾಸ್ತಿ ಬೇಕು. ಹಾಗಾಗಿ ಈಗ ಇದಷ್ಟು ಮಾಡ್ತೀನಿ. ಈಗ ನೋಡಿ, ನಾನು ಟೊಮೆಟೊ ಉಪ್ಪಿನಕಾಯಿ ಹಾಕಿದೆ ಫ್ರೆಂಡ್ಸ್. ಎಷ್ಟು ಮಸ್ತಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕು. ರುಚಿ ಅಂತೂ ಮಸ್ತಾಗಿ ಬಂದಿದೆ. ನಾನು ಟೊಮೆಟೊ ಬಂದಿಲ್ಲಿ ನಾಟಿ ಟೊಮೆಟೊ ತೊಗೊಂಡಿದ್ದೇನೆ. ಇದು ಅಲ್ಲ, ಮೈಕೋ ಅಂತಾರೆ ನೋಡಿ, ಅದು ಅಲ್ಲ, ನಾಟಿ ತೊಗೊಂಡಿರೋದು ನಾನು, ಫಾರಮ್ ಅಂಥೇಳಿ. ತುಂಬ ಚೆನ್ನಾಗಿ ಎಣ್ಣೆ ನೋಡಿ ಸೈಡೆಲ್ಲ ಹೇಗೆ ಬಿಟ್ಕೊಂಡಿದೆ. ಇದಕ್ಕೆ ಉಪ್ಪಿನಕಾಯಿ ತುಂಬ ದಿನ ಇರಬೇಕಂದ್ರೆ ಎಣ್ಣೆ ಜಾಸ್ತಿ ಇರಬೇಕು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ. ನಂದು ಆಲ್ರೆಡಿ ಕೆಲಸನೂ ಕ್ಲೀನ್ ಮಾಡಿಕೊಂಡೆ. ಆರಬೇಕದು, ಆರಬೇಕು ಅಂದರೆ ಇದು ಒಂದು ಡಬ್ಬಿಗೆ ಹಾಕಿಟ್ಕೋಬೇಕಾದ್ರೆ ಆರಬೇಕು. ಆರಿದ ನಂತರನ ಹಾಕಿಟ್ಕೋಬೇಕು. ಸುಡು ಸುಡು ಇಟ್ಕೊಂಡ್ಬಿಟ್ರೆ ಹಾಳಾಗತ್ತೆ. ಆರಲಿ ಚೆನ್ನಾಗಿದು. ಅಷ್ಟರಲ್ಲಿ ಬೇರೆ ಕೆಲಸ ಇದೆ, ಮಾಡ್ತೇನೆ. ಸ್ವಲ್ಪ ಅನ್ನ ಕೂಡ ಇದೆ ಇಲ್ಲಿ.
ಈಗ ರಾತ್ರಿ ಊಟಕ್ಕೆ ಸ್ವಲ್ಪ ತರಕಾರಿ ಕೂಡ ಕಟ್ ಮಾಡ್ಕೋತೀನಿ. ಮಧ್ಯಾಹ್ನ ಊಟಕ್ಕೆ, ಸಾರಿ, ಮಧ್ಯಾಹ್ನ ಊಟಕ್ಕೆ ಅಂತೀನಿ, ರಾತ್ರಿ ಊಟಕ್ಕೆ ಅಂತ ಹೇಳ್ತಾ ಇದ್ದೀನಿ. ಮಧ್ಯಾಹ್ನ ಊಟಕ್ಕೆ ಅನ್ನ ಇದೆ, ಉಪ್ಪಿನಕಾಯಿ ಇದೆ, ಹಾಕೊಂಡು ತಿನ್ನಲಿ ಫ್ರೆಂಡ್ಸಿಗೆ. ನಾನೀಗ ಸ್ವಲ್ಪ ಸೊಪ್ಪು, ನಿನ್ನೆ ಸೊಪ್ಪು ತಂದಿದ್ದೀವಲ್ಲ ಸಂತೆಯಲ್ಲಿದು ಸೊಪ್ಪಿದೆ, ಅದನ್ನು ಕಟ್ ಮಾಡ್ತೇನೆ. ಎಷ್ಟು ಕೆಲಸ ಮಾಡಿದ್ರೆ ಕೆಲಸನೇ ಆಗೋದಿಲ್ಲ ಫ್ರೆಂಡ್ಸ್. ಮನೆ ಕೆಲಸ ಸಾಕಾಗಿಬಿಟ್ಟಿದೆ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಹರವೆ ಸೊಪ್ಪು ತಂದಿದ್ದೀವಿ ನಿನ್ನೆ, ಅದನ್ನೀಗ ಕ್ಲೀನ್ ಮಾಡಿ ಇಟ್ಟಿದ್ದೆ, ಕಟ್ ಮಾಡ್ತೀನಿ. ಇಲ್ಲಿದೆ ಕವರಲ್ಲಿ ಕಟ್ ಮಾಡ್ಕೊತೀನಿ. ಶ್ರೇಯಾ ಅಲ್ಲಿ ಕೂತಿದ್ದಾಳೆ, ಧನುಷ್ ಅಲ್ಲೇ ಇದ್ದಾನೆ, ಓದ್ಕೋತ ಕೂತಿದ್ದಾರೆ. ಕೂತ್ಕೊಳ್ಳಿ ಫ್ರೆಂಡ್ಸ್ ಅವರು. ಇದು ಅಷ್ಟರಲ್ಲಿ ಒಂದು 2 ಗಂಟೆ ಹೊರಗಡೆ ಇಟ್ಬಿಡ್ತೇನೆ, ಅದು ಆರಲಿ. ಏನು ಮಾಡತ್ತೀರಿ? ಏನು ಮಾಡತ್ತೀರಿ ಕಿಚನ್ಯಾಗ? ನೋಡಿ ಫ್ರೆಂಡ್ಸ್, ಈಗ ಊಟ ಮಾಡ್ತಾ ಇದ್ದೆ ನಾನು. ಇಲ್ಲಿ ಹರಿವೆ ಸೊಪ್ಪ ರೆಡಿಯಾಗಿದೆ ಪಲ್ಯಕ್ಕೆ. ಇಲ್ಲೊಂದು ಸ್ವಲ್ಪ ಇದು ಇಟ್ಟಿದ್ದೀನಿ. ಹರಿವೆ ಸೊಪ್ಪು ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು ಚೆಕ್ ಮಾಡಿ ನೋಡಿದಾಗ, ಅದಕ್ಕಾಗಿ ಮತ್ತೊಂದು ಸ್ವಲ್ಪ ಉಪ್ಪು ಹಾಕಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಈಗ ರೆಡಿ ಇದೆ. ಇದು ತುಂಬ ಎಳಿ ಸೊಪ್ಪಿತ್ತು, ನೀರು ನೋಡಿ ಎಷ್ಟೊಂದು ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಪ್ಲೀಸ್ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇವತ್ತಿಂದ ಇಲ್ಲಿ ಎಂಡ್ ಆಗುತ್ತೆ ಗೊತ್ತಿಲ್ಲ, ಏನಾಗುತ್ತೋ ಚೆಕ್ ಮಾಡಬೇಕು. ಮತ್ತು ವಿಡಿಯೋ ಎಂಡ್ ಆದರೂ ಆಗ್ಬೋದು, ಹೊರಗಡೆ ಹೋಗೋದಿದೆ, ಮಾಡಲಿಕ್ಕಾಗಲ್ಲ ಇನ್ನು. ಅದಕ್ಕಾಗಿ ಈಗ ಸ್ವಲ್ಪ ಇಲ್ಲಿ ಕಾಯಿ ಮೆಣಸು ರುಬ್ಬಿಟ್ಕೊಂಡಿದ್ದೆ, ಎದಕ್ಕಾದ್ರೂ ಬೇಕಾಗುತ್ತೆ ಅಂಥೇಳಿ ಧನುಷನಿಗೆ ಪದಾರ್ಥ ಹಾಕ್ತೀನಿ ನೋಡು. ಸಾಕನ? ಈಗ ಹರವೆ ಸೊಪ್ಪು ನೋಡಿ ಎಷ್ಟೊಂದು ನೀರು ಬಿಡುತ್ತೆ, ಸಖತ್ತಾಗಿ ನೀರು ಬಿಟ್ಬಿಡುತ್ತೆ. ಫುಲ್ಲು ಎಳೀದಿದ್ರೆ ಆ ಥರ ಆಗುತ್ತೆ, ಎಳೀದಿಲ್ಲ ಬೆಳೆದಿದ್ದಿದ್ರೆ ಅಂತೂ ಇದಾಗುತ್ತೆ ನೋಡಿ. ಇನ್ನೂ ಉಪ್ಪಿನಕಾಯಿ ಇಲ್ಲೇ ಇಟ್ಟಿದ್ದೇನೆ, ಇನ್ನು ಇದನ್ನು ಡಬ್ಬಿಗೆ ಹಾಕಿಬಿಡ್ತೇನೆ. ಡಬ್ಬಿಗೆ ಹಾಕಿ ಎತ್ತಿಟ್ಕೊಂಡ್ಬಿಡ್ತೇನೆ. ಎಣ್ಣೆ ನೋಡಿ ಯಾವ ಥರ ಬಿಡ್ತದೆ ಸೈಡಿಗೆ, ಇಲ್ಲಿ ಇಲ್ಲಿ. ಇದು ನೀರೆಲ್ಲ ತಾಗಿಸ್ಬಾರ್ದು, ಒಂದು ಕಡೆ ಒಂದು ಕಂಟೈನರ್ ಬಾಕ್ಸಲ್ಲಿ ಹಾಕಿ ಇಟ್ಬಿಡ್ತೇನೆ. ತುಂಬ ದಿನ ಇರುತ್ತೆ ಇದು, ಹಾಳಾಗಲ್ಲ ಫ್ರೆಂಡ್ಸ. ಧನುಷ್ ಊಟ ಮಾಡಾಗಾದ್ರೆ ಸರಿಕ್ಕೆ. ನೋಡಿ ಇಲ್ಲಿ ನಾನು ಇಲ್ಲಿ 1.5 ಕೆಜಿಯಷ್ಟು ಟೊಮೆಟೊನ ತೊಗೊಂಡಿದ್ದೇನೆ, ಹಣ್ಣಾಗಿರುವಂಥ ಟೊಮೆಟೊನ. ಇಲ್ಲಿ ಸಣ್ಣದಾಗಿ ಪೀಸಸ್ ಆಗಿ ಕಟ್ ಮಾಡಿ ಇಟ್ಟಿದ್ದೇನೆ. ನೀವು ಉದ್ದ ಪೀಸ್ಗಳನ್ನು ಕೂಡ ಕಟ್ ಮಾಡಿ ಇಟ್ಕೋಬೋದು. ಎಲ್ಲ ಕಟ್ ಮಾಡಿ ಇಟ್ಕೊಂಡ್ಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ನಾನು ಒಂದು ದೊಡ್ಡ ಲಿಂಬೆ ಗಾತ್ರದಷ್ಟು ಹುಣಸೆ ಹುಳಿ ನೆನೆ ಇಟ್ಟು ಅದರ ರಸ ತಕ್ಕೊಂಡ್ಬಿಟ್ಟಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಮತ್ತು ಅದಕ್ಕೆ ಸ್ವಲ್ಪ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕಿದ್ದೀನಿ, ಒಗ್ಗರಣೆ ಕೊಟ್ಟಿಲ್ಲ. ಹಾಗೆ ನೋಡಿ ಇದನ್ನು ಈಗ ಕುದಿಲಿಕ್ಕಿಡ್ತೀನಿ ನಾನು ಗ್ಯಾಸ್ ಮೇಲೆ. ಅದು ಕುದಿಬೇಕು. ಟೊಮೆಟೊ ಎಲ್ಲ ಫುಲ್ ಕುದ್ದ ಮೇಲೆ ಟೊಮೆಟೊ ಅನ್ನೋದೇ ನಮಗೆ ಗೊತ್ತಾಗಬಾರ್ದು, ಆ ಥರ ಕುದಿಬೇಕಿದು. ಕುದಿಯುವಾಗ ತುಂಬಾ ನೀರು ಬಿಡುತ್ತೆ. ನಾವು ಹುಣಸೆ ರಸ ಕೂಡ ಹಾಕಿರ್ತೀವಿ, ಉಪ್ಪು ಹಾಕಿರ್ತೀವಿ, ಮತ್ತು ಎಣ್ಣೆ ಕೂಡ ಹಾಕಿರ್ತೀವಿ. ಮತ್ತು ಟೊಮೆಟೊ ನೀರಲ್ವ, ಅದು ಕೂಡ ನೀರು ಬಿಡುತ್ತೆ, ತುಂಬಾ ನೀರು ಬಿಡುತ್ತೆ.
ಅದನ್ನು ನಾವು ಕುದಿಸ್ತಾ ಕುದಿಸ್ತಾ ಮಿನಿಮಮ್ ಏನು ಇಲ್ಲ ಅಂದ್ರೂ 1-1.5 ಗಂಟೆ ಬೇಕಾಗತ್ತೆ ಇದನ್ನು ಮಾಡಲಿಕ್ಕೆ ಟೈಮಿಂಗು. ತುಂಬ ಪೇಷನ್ಸ್ ಇಟ್ಕೊಳ್ಳಿ. ಮತ್ತು ಹಾಗೆ ಕೆಳಗಡೆ ಕೂಡ ಕೆರಟ್ ಹೋಗ್ತಿರ್ತದೆ, ಪಾತ್ರೆಗೆ ತಿರುಗಿಸ್ತಾ ಇರಬೇಕು, ಕೆಳಗೆ ಹತ್ತು ಚಾನ್ಸ್ ಇರುತ್ತೆ. ನೋಡಿ ಈಗ ಎಷ್ಟು ಕಮ್ಮಿ ಆಗಿದೆ ಅಲ್ಲ, ಎಷ್ಟು ಕುದ್ದಿದೆ. ಟೊಮೆಟೊ ಪೀಸಸ್ಗಳ ಸಕ್ಕರೆ ಎಲ್ಲ ಸ್ಮೂತ್ ಆಗಿದ್ದಾವೆ. ಇನ್ನೂ ಕುದಿಬೇಕಿದು ಚೆನ್ನಾಗಿ. ಕಲರ್ ನೋಡಿ ಯಾವ ಥರ ಬಂದಿದೆ ಈಗ. ಇನ್ನೂ ಕುದೀಲಿ ಇದು ಚೆನ್ನಾಗಿ. ಈಗ ಇದಕ್ಕಿನ್ನೂ ನಾವು ಯಾವುದೇ ಮಸಾಲೆ ಪದಾರ್ಥನ ಸೇರಿಸಿಲ್ಲ. ಇಲ್ಲಿ ನೋಡಿ ಮತ್ತೆ ಕುದ್ದು ಎಷ್ಟು ಗಟ್ಟಿ ಐತೆ, ಎಷ್ಟು ನೀರಿತ್ತಲ್ಲ ಆವಾಗಲೇ. ಈಗ ನೋಡಿ ಉಪ್ಪಿನಕಾಯಿ ಅಂದ್ರೆ ಹಾಗೆ ಎಷ್ಟು ದಿನ ಇಟ್ಕೊಂಡು ತಿನ್ಬೇಕಾದ್ರೂ ನಾವು ಪೇಷನ್ಸ್ ಇಟ್ಕೊಂಡು ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಇದನ್ನೀಗ ಸೈಡ್ ಎತ್ತಿಡ್ತೇನೆ ನಾನು. ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ, ಅದಕ್ಕೆ 1 ಟೇಬಲ್ ಸ್ಪೂನ್ನಷ್ಟು ಮೆಂತೆ ಕಾಳನ್ನು ಹಾಕ್ತಾ ಇದ್ದೀನಿ ನಾನು. ಒಂದು ದೊಡ್ಡ ಟೇಬಲ್ ಸ್ಪೂನ್ನಷ್ಟು ಮೆಂತೆ ಕಾಳನ್ನು ಹಾಕಿ 1-2 ನಿಮಿಷ ಅದನ್ನು ಫ್ರೈ ಮಾಡ್ಕೋತೇನೆ ಮೊದಲಿಗೆನೆ. ಅದು ಒಂದು ಸ್ವಲ್ಪ 50% ಫ್ರೈ ಆದಮೇಲೆ ಅದಕ್ಕೆ ನಾನಿಲ್ಲಿ ಏನು ಮಾಡ್ತಾ ಇದ್ದೀನಿ, ಇದು ಜೀರಿಗೆ 2 ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ತಾ ಇದ್ದೀನಿ. 2 ಟೇಬಲ್ ಸ್ಪೂನ್ ಜೀರಿಗೆ ಹಾಕಿ ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಸಾಸಿವೆ ಕಾಳನ್ನು ಹಾಕ್ತೇನೆ. ಸಾಸಿವೆ ಯಾಕೆ ಲೇಟ್ ಮಾಡಿ ಹಾಕ್ತಾ ಇದ್ದೀನಿ ಅಂದರೆ ಅದು ಬೇಗನೆ ಫ್ರೈ ಆಗುತ್ತೆ, ಚಟ್ ಚಟ್ ಅಂತ ಸಿಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಅದನ್ನು ಲೇಟ್ ಮಾಡಿ ಹಾಕ್ತಾ ಇದ್ದೀನಿ. ಹಾಗೆ ಅದು ಎಲ್ಲ ಫ್ರೈ ಆದಮೇಲೆ ಚಟ್ ಚಟ್ ಸಿಡಿಯುವಾಗ ನಾವು ಗ್ಯಾಸನ್ನು ಆಫ್ ಮಾಡ್ಕೋಬೇಕಾಗತ್ತೆ. ಸಾಸಿವೆ ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬಿಡಿ, ಕಹಿ ಬರುತ್ತೆ. ಮೆಂತೆ ಕಾಳನ್ನು ಅಷ್ಟೇ ಕಹಿ ಬರುತ್ತೆ ಜಾಸ್ತಿ ಹಾಕಿದ್ರೆ. ನೋಡಿ ಈಗ ಸಿಡಿತಾ ಇದೆ. ಈಗ ಇದನ್ನ ಆರಬೇಕು, ಸೈಡ್ ಎತ್ತಿಡ್ತೀನಿ, ಇದು ಆರಬೇಕು. ಆರಿದ ನಂತರ ನಾನಿಲ್ಲಿ ಮಿಕ್ಸಿ ಮಾಡ್ಕೋತೇನೆ ಪುಡಿ. ಒಂದು ಪ್ಲೇಟಿಗೆ ತೆಗೆದು ಎತ್ತಿಟ್ಕೊಂಡ್ಬಿಡ್ತೇನೆ, ಅದು ಚೆನ್ನಾಗಿ ಆರಲಿ. ನೋಡಿ ಅಷ್ಟರಲ್ಲಿ ಇನ್ನೂ ಕುದ್ದು ಗಟ್ಟಿಯಾಗಿದೆ ಅಲ್ಲ ಇದು. ಈಗ ಇದಕ್ಕೆ ನಾನು ಮಿಕ್ಸಿ ಮಾಡಿಟ್ಟಿರೋಂಥ ಪದಾರ್ಥನ ಸೇರಿಸ್ತೇನೆ. ಅದನ್ನು ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಇಲ್ಲ ಅನ್ನೋರು ಕಲ್ಲಲ್ಲಿ ಕೂಡ ರುಬ್ಕೋಬೋದು ನಾವು. ಮಿಕ್ಸಿ ಇಲ್ಲಾಂದರೆ ನೈಸಾಗಿ ಪುಡಿ ಮಾಡ್ಕೋಬೇಕಾಗುತ್ತೆ. ನೋಡಿ ನಾನಿಲ್ಲಿ ಮಿಕ್ಸಿಯಲ್ಲಿ ರುಬ್ಕೊಂಡಿದ್ದೀನಿ, ಅಷ್ಟು ಮಸಾಲೆನ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಅದನ್ನು ನಾನಿಲ್ಲಿ ಮಿಕ್ಸ್ ಮಾಡ್ಕೋತೀನಿ ನೋಡಿ ಟೊಮೆಟೊ ಒಟ್ಟಿಗೆ, ಒಗ್ಗರಣೆಯಲ್ಲಿ ಎಲ್ಲ ಹಾಗೆ ಟೊಮೆಟೊ ಒಟ್ಟಿಗೆ ಈಗೆಲ್ಲವನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತೀನಿ. ಇದಕ್ಕಿನ್ನೂ ಖಾರ ಹಾಕಿಲ್ಲ ಅಲ್ವಾ, ಖಾರ ಅದು ಬೇರೆ ಇದೆ ಫ್ರೆಂಡ್ಸ. ಇದು ನೋಡಿ ಈಗ ಮಸಾಲೆ ಪದಾರ್ಥ ಹಾಕಿ 1-2ರಿಂದ 3 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ನಾವು ಮಸಾಲೆ ಎಲ್ಲದಕ್ಕೂ ಟೊಮೆಟೊಗೆ ಹೊಂದ್ಕೊಳ್ಳೋ ರೀತಿ ಕುದಿಬೇಕಾಗತ್ತೆ. ಚೆನ್ನಾಗಿ ಕುದ ನಂತರ ನೋಡಿ ಗಟ್ಟಿಯಾಗಿ ಬರ್ತಾ ಹೋಗುತ್ತೆ. ಇನ್ನೊಂದು ಪಾತ್ರೆ ಇಟ್ಕೋತೇನೆ ಗ್ಯಾಸ್ ಮೇಲೆ, ಅದಕ್ಕೆ ಎಣ್ಣೆ ಹಾಕ್ತೇನೆ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕು. ಉಪ್ಪಿನಕಾಯಿಗೆ ಎಷ್ಟು ಎಣ್ಣೆನ ನೀವು ಯೂಸ್ ಮಾಡ್ತೀರೋ ಅಷ್ಟು ದಿನ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ಎಣ್ಣೆ ಕಮ್ಮಿ ಆದರೆ ಹಾಳಾಗುತ್ತೆ. ಇಲ್ಲಿ ಒಂದು ಅರ್ಧ ಕಪ್ನಷ್ಟು ಎಣ್ಣೆನ ನಾನು ಹಾಕಿದ್ದೇನೆ. ಅದಕ್ಕೆ 1 ಅಥವಾ 2 ಬ್ಯಾಡಗಿ ಮೆಣಸನ್ನ ಈ ಥರ ತುಂಡು ಮಾಡಿ ಹಾಕಿದ್ದೇನೆ. ಸ್ವಲ್ಪ ಕರಿಬೇವು ಸೊಪ್ಪು ಜಾಸ್ತಿನೇ ಹಾಕಿದ್ದೇನೆ. ಹಾಗೆ ಮತ್ತೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕಿದ್ದೀನಿ. ಅದು ಚಟ್ಪಟ್ ಅನ್ಬೇಕು ಮಸಾಲೆ ಎಲ್ಲ.
ಚಟ್ಪಟ್ ಅನ್ನುವಾಗ ಇದಕ್ಕೆ 2 ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಒಂದು ಸ್ವಲ್ಪ ತರಿ ತರಿಯಾಗಿ ಕುಟ್ಟಿ ಒಗ್ಗರಣೆಗೆ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಎಷ್ಟು ಹಾಕ್ತಿರೋ ಅಷ್ಟು ಚೆನ್ನಾಗಿರುತ್ತೆ ಉಪ್ಪಿನಕಾಯಿ, ಟೇಸ್ಟ್ ಅಷ್ಟೇ ಇರುತ್ತೆ ಫ್ರೆಂಡ್ಸ್. ಈಗ ಅದನ್ನು ನಾನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೇನೆ. ಎಣ್ಣೆಯಲ್ಲಿ ಚೆನ್ನಾಗಿ ಅದು ಫ್ರೈ ಆಗಬೇಕು. ಅದಕ್ಕೆ ಸ್ವಲ್ಪ ಇಂಗು, ಪುಡಿ ಇಂಗನ್ನು ನಾನು ಸೇರಿಸ್ತಾ ಇದ್ದೀನಿ. ಒಂದು ಕಾಲು ಟೀ ಸ್ಪೂನ್ಗಿಂತ ಕಮ್ಮಿ. ಇಂಗನ್ನು ಬೇಕೇ ಬೇಕು ಉಪ್ಪಿನಕಾಯಿಗೆ, ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ. ಮತ್ತೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಹಾಕಿದ ಮೇಲೆ ಕಲರ್ಫುಲ್ಲಾಗಿ ಹೇಗೆ ಕಾಣುತ್ತೆ ಅರಿಶಿನ ಹುಡಿ ಹಾಕಿದ ಮೇಲೆ ಅಲ್ವಾ, ತುಂಬ ಚೆನ್ನಾಗಿರುತ್ತಲ್ವಾ. ಮತ್ತು ಅಷ್ಟೇ ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ ಉಪ್ಪಿನಕಾಯಿ ಕೂಡ. ನಾನಿಲ್ಲಿ ಚಿಲ್ಲಿ ಪೌಡರನ್ನು ಹಾಕ್ತಾ ಇದ್ದೀನಿ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಚಿಲ್ಲಿ ಪೌಡರನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿ ಇದು ಕಾಶ್ಮೀರಿ ಚಿಲ್ಲಿ ಪೌಡರ್ ಇದೆ, ಕಲರ್ ಚೆನ್ನಾಗಿರುತ್ತೆ ಅಂತೇಳಿ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ಅದಕ್ಕೆ ಹಾಕಿದ ಮೇಲೆ ನಾನು ಏನು ಟೊಮೆಟೊ ಗೊಜ್ಜನ್ನು ರೆಡಿ ಮಾಡಿಟ್ಟಿದ್ನೆಲ್ಲ ಟೊಮೆಟೊ ಉಪ್ಪಿನಕಾಯಿದು, ಅದನ್ನು ಇದಕ್ಕೆ ಸೇರಿಸ್ಕೊತೀನಿ ಸ್ವಲ್ಪ ಸ್ವಲ್ಪ. ನೋಡಿ, ಅದನ್ನೇ ಇದಕ್ಕೆ ಎಲ್ಲವನ್ನು ಸೇರಿಸ್ತಾ ಹೋಗ್ತೀನಿ. ಅದಕ್ಕೆ ಒಗ್ಗರಣೆ ಸೇರಿಸ್ಲಿಕ್ಕೆ ಹೋಗಬೇಡಿ, ಅದ ಇದ್ರದ್ದು ಇದಕ್ಕೆ ಎತ್ತಿ ಹಾಕೊಳ್ಳಿ. ನೋಡಿ, ಎಲ್ಲ ಸೇರಿಸಿದ ಮೇಲೆ ಮಿಕ್ಸ್ ಮಾಡಬೇಕು. ಈಗ ಒಗ್ಗರಣೆ ಮತ್ತು ಟೊಮೆಟೊ ಉಪ್ಪಿನಕಾಯಿ ಎಲ್ಲ ಮಿಕ್ಸ್ ಆಗಬೇಕು ಚೆನ್ನಾಗಿ, ಆವಾಗಲೇ ಚೆನ್ನಾಗಿರುತ್ತೆ. ಮತ್ತೆ ಒಂದು 4ರಿಂದ 5 ನಿಮಿಷಗಳ ಕಾಲ ನಾವು ಇದನ್ನು ಕುದಿಸ್ಕೋಬೇಕಾಗತ್ತೆ ಚೆನ್ನಾಗಿ. 4ರಿಂದ 5 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಳ್ಳಿ. ಆವಾಗ ಉಪ್ಪು ಖಾರ ಟೇಸ್ಟ್ ನೋಡ್ಕೊಳ್ಳಿ. ಖಾರ ಅಥವಾ ಉಪ್ಪು ಕಮ್ಮಿ ಆಗಿದ್ರೆ ಇನ್ನೊಂದು ಸ್ವಲ್ಪ ಸೇರಿಸ್ಕೊಳ್ಳಿ. ನನಗೆ ಉಪ್ಪು ಕಡಿಮೆ ಅನ್ನಿಸ್ತು, ಅದಕ್ಕೆ ಮತ್ತೊಂದು ಚೂರು ನಾನಿಲ್ಲಿ ಉಪ್ಪನ್ನು ಸೇರಿಸಿದ್ದೇನೆ. ಆವಾಗಲೇ ಬೇಯುವಾಗ ಕಲ್ಲುಪ್ಪು ಹಾಕಿದ್ನಲ್ಲ, ಅದಕ್ಕಾಗಿ ಇನ್ನೊಂದು ಚೂರು ಉಪ್ಪನ್ನು ಸೇರಿಸಿದ್ದೇನೆ. ಈಗ ನೋಡಿ, ಸೈಡಿಗೆಲ್ಲ ಎಣ್ಣೆ ಬಿಟ್ಟಿದೆ, ರೆಡಿಯಾಗಿದೆ ಉಪ್ಪಿನಕಾಯಿ. ತುಂಬ ಚೆನ್ನಾಗಿ ಈ ಥರ ಸೈಡ್ ಎಣ್ಣೆ ಬಿಡ್ತಾ ಇರಬೇಕು. ಆವಾಗ ನಮಗೆ ಉಪ್ಪಿನಕಾಯಿ ರೆಡಿಯಾಗಿದೆ ಅಂತ ಹೇಳಿ ಗೊತ್ತಾಗುತ್ತೆ ಫ್ರೆಂಡ್ಸ. ಇದು ಫುಲ್ ಆರಬೇಕು ನಮಗೆ, ಮಿನಿಮಮ್ 2ರಿಂದ 3 ಗಂಟೆಗಳ ಕಾಲ ಆರಿದ ಮೇಲೆ ಒಂದು ಕಾಜಿನ ಡಬ್ಬಿಯಲ್ಲಿ ನೀವು.